Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಹೆಬ್ಬಳಲು ಗ್ರಾಮದಲ್ಲಿರುವ ಯೋಗಶಕ್ತಿ ಅಮ್ಮನವರು. ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅಮ್ಮನವರಿಗೆ ಅಭಿಷೇಕ, ಪೂಜೆ, ಮಹಾಮಂಗಳಾರತಿ ಎಲ್ಲ ಆಗ್ತಾ ಇದೆ. ಬೆಳಿಗ್ಗೆನೇ ಎಲ್ಲರೂ ತಾಯಿ ದರ್ಶನ ಪಡೆದು ಪಾತ್ರರಾಗಿ ತಾಯಿಯನ್ನು ನೀವು ಏನು ಬೇಕೋ ಕೇಳ್ಕೊಳ್ಳಿ, ತಾಯಿ ಕರುಣಿಸ್ತಾಳೆ.
ಓಂ ಸರ್ವಮಂಗಳ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮಸ್ತೆ
ನಮ್ಮ ಯೋಗಶಕ್ತಿ ಅಮ್ಮನವರು ಏನು ಬೇಕಾದ್ರೂ ಕೇಳ್ಕೊಂಡ್ರು ನಿಮಗೆ ಕರುಣಿಸೋದ್ರಿಂದ ನಾವು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲರಿಗೂ ಕೊಟ್ಟು ತಾಯಿ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.
ಓಂ ಕಲ್ಯಾಣ
ಕಲ್ಯಾಣಾತ್ಮಕ ಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ.
ಓಂ
ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆಯವರು ಕೂಡ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಮಹಾಲಕ್ಷ್ಮೀ ದೇವತಾ.